ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಹಾಗೆ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಫ್ರೆಂಡ್ಸ್, ತುಂಬ ಜನಕ್ಕೆ ಮೂಢನಂಬಿಕೆ ಅನ್ನೋದಕ್ಕೆ ಫಿಕ್ಸ್ ಆಗಿದ್ದಾರೆ. ಮತ್ತು ಹಾಗೆ ಇವತ್ತಿನ ಒಂದು ವಿಡಿಯೋ, ಮತ್ತು ನಾವು ಈ ಥರ ಎಲ್ಲ ಶ್ರೀಮಂತಿಕೆ ಬರೋದಾಗಿದ್ರೆ ನಾವು ದುಡಿಯೋದೇ ಬೇಡ ಅಲ್ವಾ? ಅಚ್ಚುಕಟ್ಟಾಗಿ ಮನೇಲಿದ್ದರೆ ಸಾಕು, ಮನೇಲಿದ್ದರೆ ದುಡ್ಡು ತಾನಾಗೇ ಬರುತ್ತೆ ಅಲ್ವಾ? ಈಗ ನೋಡಿ, ನಾನು ಬೆಳಿಗ್ಗೆಯಿಂದ ಮನೇಲಿದ್ದೀನಿ, ನನಗೆ ದುಡ್ಡು ಬಾ ಅಂದರೆ ಬರ್ತಾನೆ ಇಲ್ವಲ್ಲ, ಯಾಕೆ? ಆದರೆ ಕೆಲವ್ರಿಗೂ ದುಡ್ಡು ಬರುತ್ತಂತೆ. ನಾ ಹೇಳೋದು ಫ್ರೆಂಡ್ಸ್, ಒಂದು ಮನುಷ್ಯನ ಮೋಟಿವೇಶನ್ ಕೊಡಿ, ಬೇಡ ಅಂತಲ್ಲ, ಆದರೆ ಇಲ್ಲ ಸಲ್ಲದ್ನೆಲ್ಲ ಹೇಳಿ. ಆದ್ರೆ ಮಾತ್ರ ಅದು ಮಿಲಿಯನ್ಗಂತ ಹೋಗುತ್ತೆ ವೀಡಿಯೋಸ್ಗಳು. ಅದು ಎಷ್ಟು ಜನಕ್ಕೆ ಯೂಸ್ ಆಗಿದೆ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ನನಗಂತೂ ಅದೇ ಥರ ಯಾವುದೇ ಥರ ನಾನು ಮಾಡೋಕ್ಕೆ ಹೋಗಿಲ್ಲ, ನನಗೆ ಯೂಸ್ ಆಫ್ ಎಲ್ಲ ಆಗೋಲ್ಲ. ಯಾಕಂದರೆ ನನಗೆ ಗೊತ್ತಿರೋದು ಒಂದೇ ದುಡಿಮೆ. ನಾವು ದುಡಿದ್ರೆ ಮಾತ್ರ ನಮ್ಮ ಕೈಲಿ ದುಡಿಮೆ ದುಡ್ಡು. ಈಗ ನಾನು ಡ್ಯೂಟಿಗೆ ಹೋಗ್ಬೇಕಂದ್ರೆ ನನ್ನ ಕೈಲಿ ದುಡ್ಡು ಕಾಸು ಓಡಾಡ್ತೈತೆ. ನಾನು ಡ್ಯೂಟಿಗೆ ಹೋಗ್ತಾ ಇಲ್ಲ, ನನ್ನ ಗಂಡನ ಹತ್ರ ದುಡ್ಡು ಕೇಳಬೇಕು ಅಂತ ಪರಿಸ್ಥಿತಿ. ಇಲ್ಲ ನನ್ನ ಅಮ್ಮನ ಹತ್ರ ಕೇಳಬೇಕು, ಇಲ್ಲ ನನ್ನ ಹಸ್ಬೆಂಡ್ ಹತ್ರ ಕೇಳಬೇಕು, ಯಾರ ಹತ್ರನಾದ್ರು ಕಿತ್ತಾಕ್ತಾ ಇರ್ತೀನಿ. ನಾನು ಮನೇಲಿ ಕುತ್ಕೊಂಡು ದುಡ್ಡು ಬಾ ದುಡ್ಡು ಬಾ ಅಂದರೆ ಎಲ್ಲಿಂದ ಬರುತ್ತೆ ಹೇಳಿ? ದುಡ್ಡು ಬರುತ್ತೆ, ಸಾಲ ಮಾಡಿದ್ರೆ ದುಡ್ಡು ಬರುತ್ತೆ ಖಂಡಿತ. ನಾವು ಸಾಲ ಮಾಡಿದ್ರೆ ಲಕ್ಷಾಂತರ ಅಲ್ಲ, ಎಷ್ಟು ಕೇಳಿದ್ರು ದುಡ್ಡು ಸಿಗುತ್ತೆ ಅಲ್ವಾ ಫ್ರೆಂಡ್ಸ್? ಒಂದು ಕಪ್ಪು ದಾರ ಕಟ್ಟಿದ್ರೆ ದುಡ್ಡು ಬರುತ್ತೆ, ಉಪ್ಪೊಳಗೆ ದುಡ್ಡು ಹಾಕಿಟ್ರೆ ದುಡ್ಡು ಬರುತ್ತೆ, ಆಮೇಲೆ ಒಂದು ಬಿಳಿ ಸಾಸಿವೆಯಿಂದ ದುಡ್ಡು ಬರುತ್ತೆ, ಒಂದು ಎಂಥದೋ ತಂದು ಮನೆ ಒಳಗೆ ಕಟ್ಟೋದ್ರಿಂದ ದುಡ್ಡು ಬರುತ್ತೆ, ಗಿಡಗಳನ್ನ ನೆಟ್ಟರೆ ದುಡ್ಡು ಬರುತ್ತೆ ಫ್ರೆಂಡ್ಸ್. ಹಿಂಗೆಲ್ಲ ಆಯಿತು ಅಂತಂದರೆ ನಮ್ಮ ಪ್ರಪಂಚದಲ್ಲಿ ಬಡವರು ಅನ್ನೋ ಸಂಖ್ಯೆನೇ ಇರೋದಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಬಡವರು ಅನ್ನೋದು ಸಂಖ್ಯೆನೇ ಇರಲ್ಲ, ಎಲ್ಲ ಶ್ರೀಮಂತರಾಗ್ತಾರೆ. ಎಲ್ಲ ಒಂದೊಂದು ಗಿಡ ತಗೊಬಂದು ಇಟ್ಕೊಂಡ್ಬಿಡ್ತಾರೆ ಮನೆ ಒಳಗೆ. ಮತ್ತೆಲ್ಲ ಅಯ್ಯೋ ಬಿಡು, ಒಂದು ದಾರದಿಂದ ದುಡ್ಡು ಬಂದರೆ ಎಷ್ಟೋ ಖುಷಿ ಅನ್ನೋದು ಈಗ ಅಂತ ನೋಡಿ. ಜನಗಳಿಗೆ ಒಂದು ಮೋಟಿವೇಶನ್ ಕೊಡಿ, ಬೇಡ ಅನ್ನಲ್ಲ, ಅರ್ಥಪೂರ್ಣವಾಗಿ ಅದಕ್ಕೊಂದು ಅರ್ಥ ಇರೋಂಗೆ ಅದು ಕೊಡಿ. ದುಡಿಮೆ ಇಲ್ಲ ಅಂದರೆ ಯಾರ ಹತ್ರನೂ, ಈಗ ದುಡಿಮೆ, ಈಗ ನಾವು 100 ರೂಪಾಯಿ ದುಡಿತೀವಿ, ಆ 100 ರೂಪಾಯಲ್ಲಿ 50 ರೂಪಾಯಿ ಖರ್ಚು ಮಾಡಿ 50 ರೂಪಾಯಿ ಇಟ್ಟರೆ ಮಾತ್ರ ನಮ್ಮ ಹತ್ರ ದುಡ್ಡು ಅಂತ ಓಡಾಡುತ್ತೆ. ಅದು ಬಿಟ್ಟುಬಿಟ್ಟು ನಾವು ದುಡಿದಂತೆ ಮನೇಲೆ ಕೂತ್ಕೊಂಡ್ರೆ ದುಡ್ಡು ಬರುತ್ತೆ ಅಂದರೆ ಯಾವ ಲೆಕ್ಕಾಚಾರದಲ್ಲಿ ದುಡ್ಡು ಬರುತ್ತೆ? ಕೆಲವ್ರು ಹೇಳ್ತಾರೆ, ನಾವು ಪಾಲಿಸ್ಕೊಬೇಕಾಗಿರೋದು ಏನು ಮೇನ್ ಅಂತಂದರೆ ನಾವು ದೇವ್ರನ್ನ ನಂಬ್ತೀವಿ. ದೇವರು ನಿಜ, ನಾವು ಒಂದು ಏನಾರ ಒಂದು ಕೆಲಸ ಮಾಡಬೇಕು ಅಂತಂದರೆ ದೇವರ ಆಶೀರ್ವಾದ ಮೇನ್. ನಾವು ಇಷ್ಟವಾದ ದೇವರು, ನಮ್ಮ ಗ್ರಾಮ ದೇವತೆನೋ ಅಥವಾ ನಮ್ಮ ಮನೆ ದೇವರು, ನಾವು ತುಂಬಾ ಇಷ್ಟಪಡುವಂಥ ದೇವ್ರುಗಳು, ನಮ್ಮ ಅನುಗ್ರಹ. ನಾವು ಹೋಗ್ಬೇಕಾಗಿರೋದೇನೋ ದೇವರ ಅನುಗ್ರಹ ತಗೋಬೇಕು. ಹಾಗಾದರೆ ಅದೆಲ್ಲ ಕಟ್ಟೋದ್ರಿಂದ ಬರೋದಾದ್ರೆ ದೇವರ ಅವಶ್ಯಕತೆನೇ ಇರಲ್ಲ ಅಲ್ವಾ ನಮಗೆ? ಅದೆಲ್ಲ ಕಟ್ಟಿ ದುಡ್ಡು ಬರ್ತದೆ ಅನ್ನೋದಾದ್ರೆ ದೇವರ ಅವಶ್ಯಕತೆನೇ ಇರಲ್ಲ ಅಪ್ಪ. ನಮಗೆ ಬೇಕಾಗಿರೋದು ಮೇನು ನಮ್ಮ ಒಳ್ಳೆತನ, ನಮ್ಮ ಕೈಲಿ ದುಡ್ಡು ಕಾಸು ನಿಲ್ಲಬೇಕು, ನಾವು ಒಂದು ಇದಾಗಬೇಕು ಅಂದರೆ ನೋಡಿ, ಸಾಧ್ಯ ಆದಷ್ಟು ದೇವ್ರ ಪೂಜೆ ಮಾಡಿ, ದೇವ್ರ ಜಪ ನಪಗಳನ್ನ ಮಾಡಿ, ಸಾಧ್ಯ ಆದಷ್ಟು ಒಂದು ಶ್ಲೋಕಗಳನ್ನ ಹೇಳ್ಕೊಡಿ. ಇಂಥ ಶ್ಲೋಕ ಮಾಡಿ ದೇವ್ರನ್ನ ನಾವು ಒಲಿಸ್ಕೋಬೋದು ಅಂತ ನನ್ನ ಶ್ಲೋಕಗಳನ್ನ ಹೇಳ್ಕೊಡಿ. ಅದರದಂಥ ದೇವ್ರುಗಳ್ದು ಒಂದು ಕತೆ ಮತ್ತು ರಾಮಾಯಣಗಳು, ಅದೇ ಯಾಕೆ ನಮ್ಮಂಥವ್ರಿಗೆ ಗೊತ್ತಿರಲ್ಲ ಅವೆಲ್ಲ. ಗೊತ್ತಿರೋ ಅಂಥ ವಿದ್ಯಾವಂತರು ಅದು ಏನೇನು ಮಾಡಬೇಕು ಅದನ್ನೇ ಹೇಳ್ಕೊಡಿ. ಯಾಕಂದರೆ ನಾವು ಅದನ್ನು ತಿಳ್ಕೊಂಡಾಗಲೇ ನಮಗೆ ಜ್ಞಾನ, ನಾವು ಏನು ತಪ್ಪು ಮಾಡ್ತಾಯಿದ್ದೀವಿ ಅಂತ. ಯಾಕಂದರೆ ನಾವು ದೇವ್ರ ಒಬ್ಬೊಬ್ಬರಿಗೆ ದೇವ್ರ ದೀಪ ಹಚ್ಬಿಟ್ಟು ಗಂಧ ಕಡ್ಡಿ ಹಚ್ಬಿಟ್ರೆ ಏನು ಶ್ಲೋಕಗಳನ್ನ ಹೇಳಕ್ಕೆ ಬರಲ್ಲ. ಶ್ಲೋಕ ತುಂಬ ಜನ ಶ್ಲೋಕಗಳನ್ನ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಚಾನಲ್ಗಳಲ್ಲಿ ಅಂದರೆ ನಿಜ ಖುಷಿ ಆಗ್ತಾ ಇರ್ತಾರೆ. ಅದನ್ನ ಕೇಳ್ತಾ ಇದ್ರೆ ನಮ್ಗೆ ಇನ್ನೂ ಕೇಳಬೇಕು ಅಂತ ಅನಿಸ್ತದೆ. ನಮ್ಮ ಮೈಂಡು ಇದು ರಿಲೀಫ್ ಆಗಿರಬೇಕು. ಅದು ಬಿಟ್ಬಿಟ್ರೆ ಮೈಂಡ್ ಸೆಟ್ ಒಳಗೆಲ್ಲ ತುಂಬ ಜನ ತುಂಬ್ಕೊಂಡ್ಬಿಟ್ಟಿದ್ದಾರೆ. ನಾವೊಂದು ಅಲೋವೆರಾ ಗಿಡ ತಂದ ತಕ್ಷಣ ದುಡ್ಡು ಆಕರ್ಷಣೆ ಆಗುತ್ತೆ. ಆಮೇಲೆ ಒಂದು ಇನ್ನು ಸ್ನೇಕ್ ಪ್ಲಾಂಟ್ ತೊಗೊಂಬಂದಿಟ್ರೆ ದುಡ್ಡು ಆಕರ್ಷಣೆ ಆಗುತ್ತೆ. ಆಮೇಲೆ ಉಪ್ಪಿನ ಡಬ್ಬದೊಳಗೆ ಏನೋ ಇಟ್ಟರೆ ನಮಗೆ ಒಂದು ಆಕರ್ಷಣೆ ಆಗುತ್ತೆ. ಜೀರಿಗೆ ಡಬ್ಬದೊಳಗೆ ಇಟ್ಟರೆ ದುಡ್ಡು ಆಕರ್ಷಣೆ ಆಗುತ್ತೆ. ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ ಕೇಳಿ, ಆ ಥರ ಎಲ್ಲ ದುಡ್ಡು ಬರೋದಿದ್ದಿದ್ರೆ ನಾವು ಯಾರೂ ದುಡಿಯೋಕ್ಕೆ ಹೋಗ್ತಿದ್ದಿಲ್ಲ, ದುಡಿಯೋಂಥ ಅವಶ್ಯಕತೆನೂ ಇಲ್ಲ. ನಾವೇನಂದರೆ ದುಡಿಬೇಕು, ದುಡಿದ್ರೇ ಮಾತ್ರ. ಅದೇ ಹೇಳ್ತಿಲ್ಲ ನಾನು ಆವಾಗಲೇ ಹೇಳ್ದಂಗೆ 100 ರೂಪಾಯಿ ಸಂಪಾದನೆ ಮಾಡಿದ್ರೆ 50 ರೂಪಾಯಿ ಖರ್ಚು ಮಾಡಿ 50 ರೂಪಾಯಿ ಇಟ್ಟರೆ ನಾವು 50ಕ್ಕೆ 50ಕ್ಕೆ ಜೋಡಿಸಿದ್ರೆ ನಾವು ಲಕ್ಷ ಕೋಟಿ ಎಲ್ಲ ನೋಡ್ಬೋದು. ಆಮೇಲೆ ನಾವು ಹೊರಗಡೆ ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ ಅಂದಾಗ ದೇವ್ರ ಆಶೀರ್ವಾದ ತೊಗೊಂಡು ಹೋಗ್ಬೇಕು. ಅಯ್ಯೋ ಬಿಡೋ, ಕಪ್ಪಟ್ಟೆ ಕಟ್ಟಿದ್ದೀನಲ್ಲ ಬಿಡೋ ಅಂದ್ಕೊಂಡು ಹೋಗೋದಲ್ಲ ಫ್ರೆಂಡ್ಸ್. ನಾವು ದೇವ್ರ ಮನೆ ದೇವರೇ ಆಗಲಿ, ನಮ್ಮ ಇಷ್ಟ ಆದ ದೇವ್ರುಗಳನ್ನ ಕೈ ಮುಕ್ಕೊಂಡು ಇವತ್ತು ಹೋಗೋ ಒಂದು ಕೆಲಸ ಒಳ್ಳೇದು ಮಾಡಿ ಅಂತ ಅಂದ್ಕೊಂಡು ಹೋಗ್ಬೇಕು. ಬೆಳಿಗ್ಗೆ ಎದ್ದು ನಾವು ಯಾರ ಮುಖ ನೋಡ್ತೀವಿ? ದೇವ್ರ ಮುಖನೇ ನೋಡೋದು. ಅದು ಬಿಟ್ಟು ಬಿಟ್ಟು ಯಾರೋ ಹೇಳ್ತಾರೆ ಅಂತ ಅಂದ್ಕೊಂಡು ಇನ್ನಷ್ಟು ಸಂಕಟಗಳಿಗೆ ಜಾಸ್ತಿ ಮಾಡ್ಕೋತೀರಿ. ಯಾಕಂದರೆ ಯಾವುದು ಆಗಲ್ಲ ಅನ್ನೋದನ್ನ ಮಾಡಕ್ಕೆ ಹೋಗ್ಬಿಟ್ಟು ಇನ್ನಷ್ಟು ಇನ್ನಷ್ಟು ಕಟ. ಈಗ ನೀವು ಒಂದು ಮನಸ್ಫೂರ್ತವಾಗಿ ನಾನು ಹೇಳೋದು, ಒಂದು ಪೂಜೆ ಮಾಡೋದು, ದೇವರೇನು ಉಪವಾಸ ಇದ್ದು ಮಾಡು ಅಂತ ಯಾವ ದೇವರು ನಮಗೆ ಇಲ್ಲಿವರೆಗೂ ಬರ್ಕೊಟ್ಟಿಲ್ಲ. ಅದೇ ನಮ್ಮ ಇಚ್ಛೆ, ನಾವು ದೇವರಿಗೆ ಅಂತ ನಮ್ಮನ್ನು ನಾವು ಮುಡುಪಾಗಿಡುವಂಥದ್ದು. ಒಂದು 5 ದಿನನೋ 9 ದಿನನೋ ನಾವು ಮುಡುಪಿಡ್ತೀವಿ ದೇವರಿಗೆ. ದೇವರೇ ನಮ್ಗೆ ಒಳ್ಳೇದು ಮಾಡು, ನಮ್ಗೆ ಈ ಥರ ಕೆಲಸ ಆದರೆ ನಿನ್ನ ಸನ್ನಿಧಿಗೆ ಬರ್ತೀವಿ, ನಿನಗೆ ಪೂಜೆ ಮಾಡಿಸ್ತೀವಿ, ನಿನಗೆ ಹರಕೆ ಮಾಡ್ತೀವಿ. ಅದು ನಮ್ಮ ಇಚ್ಛೆ. ನಾವು ದೇವ್ರನ್ನ ನಾವು ಕೇಳ್ತೀವಿ, ದೇವ್ರು ನಮಗೆ ಅದನ್ನು ಫಲಿಸಿದಾಗ ನಾವು ಅದು ನಮ್ಮ ಕರ್ತವ್ಯ. ದೇವ್ರ ಹತ್ರ ನಮ್ಮ ಕಷ್ಟವಷ್ಟು ಏನಿದ್ರು ನಾವು ದೇವ್ರ ಮುಂದೆನೇ ಕೈ ಮುಗಿಯೋದು ಅಲ್ವಾ? ಅದು ಒಳ್ಳೇದಾಗೋದು ಕೆಟ್ಟದಾಗೋದು ಭಗವಂತನಿಗೆ ಬಿಟ್ಟಿದ್ದು. ಅದು ಆಗುತ್ತೆ ಅಂತ 100% ನಂಬಿಕೆಯಿಂದ ತಾನೇ ನಾವು ವ್ರತ ಉಪವಾಸಗಳನ್ನ ಮಾಡೋದು, ದೇವ್ರುಗಳಿಗೆ ಹರಕೆ ಕಟ್ಕೊಳ್ಳೋದು, ನಮ್ಮ ಮನೆ ದೇವ್ರುಗಳಿಗೆಲ್ಲ ಹೋಗೋದು. ಹಾಂ ಫ್ರೆಂಡ್ಸ್, ಅದರಿಂದ ಶ್ರೀಮಂತಿಕೆ ಬರುತ್ತೆ, ಇದರಿಂದ ಶ್ರೀಮಂತಿಕೆ ಬರುತ್ತೆ, ಅದೆಲ್ಲ ಶುದ್ಧ ಸುಳ್ಳು ಫ್ರೆಂಡ್ಸ್ ಹೇಳ್ತೀನಿ. ಆಗೆಲ್ಲ ಶ್ರೀಮಂತಿಕೆ ಬರೋದಂಗೆ ಇದ್ದಿದ್ದರೆ ನಾವೆಲ್ಲ ಎಲ್ಲೆಲ್ಲೋ ಇರ್ತಿದ್ವಿ. ಮತ್ತು ಇನ್ನು ನಮ್ಮ ಇಡೀ ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ ಬಡವರು ಅನ್ನೋದೇ ಇರ್ತಿದ್ದಿಲ್ಲ ಪಾಪ. ಒಂದೊಂದು ತುತ್ತಿಗೂ ಕಷ್ಟಪಡೋವಂಥವ್ರು ಎಷ್ಟೋ ಜನ ಇದ್ದೀನಿ. ಎಷ್ಟೋ ಜನ ಪಾಪ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ದುಡಿಮೆ ಕಡಿಮೆ, ಮನೇಲಿ ಜಾಸ್ತಿ ಜನ. ಅವರು ಎಷ್ಟೋ ಜನ ಮಕ್ಳಿಗೆ ಊಟ ಕೊಟ್ಟು ಎಷ್ಟೋ ಜನ ಹಾಗೆ ಮಲಗಿರೋದು ಉಂಟು, ಹಾಗೆ ಮಲ್ಕೊಂಡಿರ್ತಾರೆ. ಯಾಕಂದರೆ ನಮ್ಮ ಮಕ್ಕಳು ಹೊಟ್ಟೆ ತುಂಬಿದ್ರೆ ಸಾಕಪ್ಪ ಅಂತ ಅನ್ನೋ ಮಟ್ಟಿಗೆ ಎಷ್ಟೋ ಜನ ಇದ್ದಾರೆ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಲೇ ಅಷ್ಟೇ. ಯಾಕಂದರೆ ಮಕ್ಕಳು ಹೊಟ್ಟೆ ತುಂಬಿಕೊಳ್ಳಿ, ಅವ್ರು ಚೆನ್ನಾಗಿ ಖುಷಿಯಾಗಿರಲಿ ಅಂತ ಎಷ್ಟೋ ಜನ ನೀರು ಕುಡಿದು ಮಲಗುವಂಥದ್ದುಂಟು. ಹಾಗೆಲ್ಲ ನಾವು ಮನೇಲಿ ಶ್ರೀಮಂತಿಕೆ ಬರೋ ಆಗಿದ್ದಿದ್ರೆ ನಾವು ಯಾರು ಪೂಜೆ ಪುರಸ್ಕಾರ ಮಾಡ್ತಿದ್ದಿಲ್ಲ.
ಇಲ್ಲ, ಏನೋ ಒಂದು ಕಣ್ಣು ದೃಷ್ಟಿ ಆಗುತ್ತೆ. ಆವಾಗ ಅದು ಹಿರಿಯಕರಿಂದ, ನಮ್ಮ ಹಿರೀಕರೆಲ್ಲ ದುಡಿಮೆ. ಈಗ ನಾನು ಬೇರೆ ಯಾರಿಗೂ ಎಕ್ಸಾಂಪಲ್ ಬೇಡ, ನಮ್ಮ ರೈತರಿಗೆ ಹೇಳ್ತೀನಿ. ಈಗ ರೈತರು ಹೊಲ ಒಂದು ಇಟ್ಕೊಂಡಿರ್ತಾರೆ. ಹೊಲ ಇಟ್ಕೊಂಡಿದ ತಕ್ಷಣ ಅವ್ರಿಗೆ ಬೆಳೆ ಎಲ್ಲ ತನಾಗೆ ಬರುತ್ತಾ ಹೇಳಿ? ಮಳೆ ಬರುತ್ತೆ, ಬೆಳೆ ಈಗ ಗದ್ದೆ ಇರುತ್ತೆ, ಗದ್ದೆ ಒಂದು ಇರುತ್ತೆ ಅಷ್ಟೇ. ಈ ಗದ್ದೆ ಇದ್ದ ತಕ್ಷಣ ಅದರಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ತಾನೇ ನಾವೆಲ್ಲ ಕುತ್ಕೊಂಡು ತಿನ್ನೋಕ್ಕೆ ತರಕಾರಿ ಬೇಕಾಗಿರೋದು. ಇದೆಲ್ಲ ಏನಪ್ಪ, ಈ ರೈತರು ತಗೊಂಡೋಗಿ ಒಂದು ಕಪ್ಪು ದಾರನೋ ಏನೋ ಕಟ್ಬಿಟ್ಟು ಬೆಳೆ ಬರುತ್ತೆ ಅಂತಂದರೆ ಅದು ಯಾವ ಅರ್ಥದಲ್ಲಿ ಹೇಳೋ ಅಂಥದ್ದು? ನಾ ಹೇಳೋದು, ಈಗ ರೈತರು, ನಮ್ಮ ರೈತರು ಬೆಳಗ್ಗೆ ಎದ್ದು ಪಾಪ 4 ಗಂಟೆಗೆ ಹೇಳ್ತಾರೆ. 4 ಗಂಟೆಗೆ ಎದ್ದು ಹೊಲದ ಹತ್ರ ಹೋಗಿ ಕಳೆ ತೆಗೆದು ಹೊಲ ಉತ್ತಿ, ಅದಕ್ಕೆ ನೀರಿಲ್ಲ ಅಂದರೆ ಮಳೆರಾಯ ಇಲ್ಲ ಅಂದರೆ ನೀರು ಹಾಯಿಸ್ಕೊಂಡು ಅದಕ್ಕೆ ಇದು ಗುಂಡಿಗಳನ್ನ ಮಾಡಿ ಅದಕ್ಕೆ ಏನು ಬೀಜ ಬಿತ್ತನೆಗಳನ್ನ ಹಾಕಿ ಅದನ್ನು 8-10 ದಿನ ತುಂಬ ಸುರಕ್ಷಿತವಾಗಿ ಕಾವಲು ಕಾಯ್ದು ಅದನ್ನು ಆ ಕಾವಲು ಕಾಯ್ದ್ಮೇಲೆ ಅದು ಮೊಳಕೆ ಬಂದು ಅದು ಸಸಿ ಆಗಿ ಸಸಿನ ತಗೊಂಡೋಗಿ ಒಂದು ನೆಟ್ಟು ಅದಕ್ಕೆ ಗೊಬ್ಬರ ಫಲ ಎಲ್ಲ ಕೊಟ್ಟು 6 ತಿಂಗಳು ಸತತ, ಯಾಕಂದರೆ ಒಂದು ಸಲ ದುಡ್ಡು ನೋಡೋಕ್ಕೆ ಅವನು 6 ತಿಂಗಳು ಕಷ್ಟಪಡ್ತಾರೆ ನಮ್ಮ ರೈತರು. ಹಾಕಿ ನಾಟಿ ಮಾಡಿ ಗದ್ದೆ ಮಾಡಿ ನೀರು ಹಾಯಿಸ್ಕೊಂಡು ಹಗಲು ರಾತ್ರಿ ನಿದ್ದೆ ಇಲ್ಲದಂತೆ ಅದರಲ್ಲಿ ಪ್ರಾಣಿಗಳು ಜನ ಕದಿಯೋರು ಇರ್ತಾರೋ ತರಕಾರಿ ಹಾಕಿದರೆ ಅದನ್ನೆಲ್ಲ ಇದು ಮಾಡಿಕೊಂಡು ಒಂದು ಸಂಗ್ರಹಣೆ ಮಾಡಿ ಒಂದು ಮಾರ್ಕೆಟ್ಗೆ ಕೊಡಬೇಕಂದ್ರೆ ನಮ್ಮ ರೈತರದ್ದು ಎಷ್ಟು ಶ್ರಮ ಇರುತ್ತೆ ಅಲ್ಲಿ. ಎಲ್ಲ ಕಷ್ಟಪಡ್ದಂತೆ ದುಡ್ಡು ಬರುತ್ತೆ, ಇದು ಅದಾಗುತ್ತೆ ಅದಾಗುತ್ತೆ ಅನ್ನೋದು ಎಷ್ಟು ಥರದ ಇದು ಅಂತ ನನ್ನ ಮಾತಲ್ಲಿ ಕೆಲವ್ರಿಗೆ ಬೇಜಾರಾಗ್ಬೋದು, ಆದರೆ ಇದು ಸತ್ಯ. ಇದು ಅದು ನಿಮಗೆ ಸತ್ಯ ಅನ್ಸಿದ್ರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೀವು ಯಾವುದೇ ಥರ ಕಮೆಂಟ್ ಕೊಟ್ರು ನಾನು ತಗೋತೀನಿ, ಸರಿನಾ? ನೀವು ಯಾವುದೇ ಥರ ಕಮೆಂಟ್ ಕೊಟ್ಟರು, ಆದರೆ ಬ್ಯಾಡ್ ಕಮೆಂಟ್ ಹಾಕ್ಬಿಡಿ ದಯವಿಟ್ಟು, ಅದು ಮಾತ್ರ ಹೇಳ್ತೀನಿ. ಅದೇ ನನಗೆ ಅನ್ಸಿದ್ದು ನಾನು ಹೇಳ್ತಿದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ನಿಮ್ಮ ಮನದಾಳದ ಮಾತನ್ನ ಹೇಳ್ಕೊಳ್ಳಿ, ಸತ್ಯವಾಗಲಿ ಪ್ರಾಮಾಣಿಕವಾಗ್ಲೂ. ನೀವೆಲ್ಲ ಈ ಥರ ಎಲ್ಲ ಕಟ್ಟಿ ನೀವು ಶ್ರೀಮಂತರಾಗಿದ್ದೀನಿ, ಈ ಥರ ದುಡ್ಡು ಬರುತ್ತೆ, ಈ ಥರ ಎಲ್ಲ ಆಗತ್ತೆ ಅನ್ನೋದು ನಿಮಗೆ ನನ್ನ ಅನಿಸಿಕೆ ಇದೆಯಾ? ಅದನ್ನೇ ಹೇಳಿ. ನಾವು ದೇವ್ರಿಗೆ ಪ್ರಿಯವಾಗಿರ್ಬೇಕೇ ಹೊರತು ಯಾರೋ ಹೇಳ್ತಾರೆ ಅಂದ್ಕೊಂಡು ನಾವು ಮನೆಗೆ ಒಂದನ್ನು ತಂದು ಕಟ್ಟಿ ಇನ್ನೊಂದು ಕಷ್ಟಗಳಿಗೆ ನಾವೇ ದಾರಿ ಮಾಡಿಕೊಟ್ಟಂಗಾಗುತ್ತೆ. ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಮನೆ ತುಂಬ ಅದನ್ನೇ ಕಟ್ಕೊಂಡಿದ್ದು, ಹಾಂ ಅದು ಕಟ್ಟಿದ್ರಾಗುತ್ತೆ, ಇಲ್ಲಿ ಕಟ್ಟಿದ್ರಾಗುತ್ತೆ. ನೋಡಿ, ಉಳಿತಾಯ ನಮ್ಮ ಕೈಲಿರೋದು. ನಾವು ಹೆಣ್ಣು ಮಕ್ಕಳೇ ಆಗಲಿ ಗಂಡು ಮಕ್ಕಳೇ ಆಗಲಿ, ಇವತ್ತು ನಾವು 100 ರೂಪಾಯಿ ಸಂಪಾದನೆ ಮಾಡಿದೆ ಅಂತ ಆ 100 ರೂಪಾಯಿನೂ ಕಳ್ಕೊಂಡ್ರೆ ನಮಗೆ ಆ 100 ರೂಪಾಯಿ ಇವತ್ತು ನಾವು ಸಂಪಾದನೆ ಮಾಡ್ತೀವಿ, ಆ 100 ರೂಪಾಯಿನೂ ನಾವು ಇವತ್ತೇ ಕಳ್ಕೊಂಡ್ರೆ ನಾಳೆ ಬೆಳಿಗ್ಗೆಗೆ ಏನಿರುತ್ತೆ ಜೀವನ? ಅದೇ 100 ರೂಪಾಯಿಲಿ ನೀವು ಬುದ್ಧಿವಂತರಾದರೆ ಬುದ್ಧಿವಂತರಾದರೆ 30 ರೂಪಾಯಿ ಖರ್ಚು ಮಾಡ್ಬಿಟ್ಟು 70 ರೂಪಾಯಿ ಇಡೋರು ಇರ್ತಾರೆ. ಕೆಲವರು 50 ರೂಪಾಯಿ ಖರ್ಚು ಮಾಡಿಬಿಟ್ಟು ಬೇಡ 70 ರೂಪಾಯಿ ಖರ್ಚು ಮಾಡಿ 30 ರೂಪಾಯಿ ಇಟ್ರು ನಮ್ಮ ಸೇವಿಸಿ ಎಷ್ಟಾಯಿತು, ನಾವು ಆ 30 30 30 ಜೋಡಿಸ್ಕೊಂಡು ಹೋಗ್ತಾ ಇದ್ರೆ ಎಷ್ಟು ದುಡ್ಡು ನಾವು ಸೇವ್ ಮಾಡ್ಬೋದು. ಲಕ್ಷ್ಮಿ ನಮ್ಮ ಕೈಲಿನ ಇರ್ತದ ಹೊರತು ನಾವು ಏನೇನೋ ಕಟ್ಬಿಟ್ಟು ಲಕ್ಷ್ಮಿಗಳನ್ನ ತೊಗೊಂಬರ್ತೀವಿ ಅನ್ನೋದು ಎಷ್ಟು ಮಟ್ಟಿಗೆ ನ್ಯಾಯ ಅದು ನಂಗೆ ಗೊತ್ತಿಲ್ಲ. ಖಂಡಿತ ನಾನು ಅವೆಲ್ಲ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ನಾವು ಒಂದು ಮಾಡೋ ಬದಲು ಇನ್ನೊಂದಕ್ಕೆ ದಾರಿ ಮಾಡ್ಕೊಂಡಂಗೆ ಕೆಟ್ಟದಕ್ಕೆ. ತಾಯಿ ಲಕ್ಷ್ಮೀ ದೇವಿ ಮನೆಗೆ ಬರಬೇಕು ಅಂದರೆ ನಮ್ಮ ಮನಸ್ಸು, ಮನೆ, ಅಡುಗೆ ಮನೆ, ದೇವರ ಮನೆ, ಮನೆ ಯಾವ ಮನೇಲಿ ಶಾಂತಿ ನೆಮ್ಮದಿ ನೆಮ್ಮದಿ ಮತ್ತು ಹಾಗೆ ಯಾವ ಮನೇಲಿ ದರಿದ್ರ ಅನ್ನೋದಿರೋದಿಲ್ಲ. ಕಸ ಕಡ್ಡಿಗಳನ್ನ ಅಲ್ಲಲ್ಲೇ ಹಾಕ್ಕೊಂಡು ಮತ್ತು ಹಾಗೆ ಹೇಗೆ ಬೇಕಾಗೆ ಮನೇನ ಗಲೀಜಾಗಿ ಇಟ್ಕೊಂಡು ಇವೆಲ್ಲ ಇದ್ದರೆ ಖಂಡಿತ ನೀವು ಎಷ್ಟೇ ದೇವ್ರ ಪೂಜೆ ಮಾಡಿದ್ರು ದೇವರು ಮನೆಯೊಳಗೆ ಬರಲ್ಲ. ಯಾವಾಗ ನಮ್ಮ ಮನಸ್ಸು ನಾವು ಯಾವಾಗ ಶುದ್ಧವಾಗಿರ್ತೀವೋ ಆ ಮನೇಲಿ ತಾಯಿ ಲಕ್ಷ್ಮೀದೇವಿ ಇಷ್ಟು ದೊಡ್ಡದಾಗಿಲ್ದೋದ್ರು ಇಷ್ಟಾದ್ರೂ ಸ್ವರೂಪದಲ್ಲಿ ಮನೆಯೊಳಗೆ ಇದ್ದೇ ಇರ್ತಾಳೆ. ನಮ್ಮದಲ್ಲಿರುವಂಥ ಒಂದು ಕೆಟ್ಟದನ್ನ ತೆಗೆದಾಕ್ಬಿಡ್ಬೇಕು. ಒಳ್ಳೆ ಮನಸ್ಸಿಂದ ಭಗವಂತ ಅಂತ ಎದ್ದು ದೇವರಿಗೆ ಕೈ ಮುಗಿದು ಇವತ್ತಿನ ಜೀವನ ಚೆನ್ನಾಗಿರಲಿ, ಇವತ್ತು ನಾನು ಇನ್ನಷ್ಟು ಸಂಪಾದನೆ ಮಾಡೋಷ್ಟು ಶಕ್ತಿ ಕೊಡು, ಇದು ಮೈಂಡ್ ಸೆಟ್ಟಲ್ಲಿ ಬೇಕೇ ಹೊರತು ಅಯ್ಯೋ ನನ್ನ ಹೆಂಡತಿ ಏನೋ ಬಟ್ಟೆ ಕಟ್ಟಿದ್ದಾಳೆ ಇವತ್ತು ದುಡ್ಡು ಬರುತ್ತೆ ದುಡ್ಡು ಬರುತ್ತೆ ಅಂತ ಕೂತ್ಕೊಳ್ಳೋದು, ಅಯ್ಯೋ ನನ್ಗೆ ನಮ್ಮ ಹಸ್ಬೆಂಡ್ ಏನೋ ಅಕೌಂಟ್ ಮಾಡ್ಕೊಂಡು ಹೋದರು. ನಾವು ದೇವರಿಗೆ ಈಗ ಒಂದು ತುಪ್ಪದ ದೀಪ ಹಚ್ತೀವಿ, ಅದು ದೇವರಿಗೆ ಶ್ರೇಯಸ್ಸು ಅಂತ ನಾವು ಹಚ್ತೀವಿ. ಈಗ ಒಂದು ಉಪ್ಪಿನ ದೀಪ ಹಚ್ತೀವಿ, ಅದು ತಾಯಿ ಲಕ್ಷ್ಮೀ ದೇವಿಗೆ ಉಪ್ಪಿನ ದೀಪ ಹಚ್ಚಿದ್ರೆ ಒಳ್ಳೇದು ಅಂತ ಹೇಳ್ತಾರೆ, ನಾವು ಅದು ಹಚ್ಚುತ್ತೀವಿ. ಫ್ರೆಂಡ್ಸ್, ನಮ್ಮ ಹಿಂದಿನ ಕಾಲದವರು ಸತ್ಯವಾಗಲೂ ಹೇಳ್ತೀನಿ, ಅವರು ಯಾವ ಒಂದು ಇಂಥವುದೆಲ್ಲ ಮಾಡೇ ಇಲ್ಲ ಫ್ರೆಂಡ್ಸ್. ಹೇಳಬೇಕು ಅಂತಂದರೆ ಇವಾಗ ಅವಾಗ ಎದ್ದು ನಿಜವಾಗ್ಲೂ ಹೇಳ್ತೀನಿ, ವಾರದಲ್ಲಿ 2 ದಿನ ಸ್ನಾನ ಮಾಡ್ತಿದ್ರು. ಅದು ಯಾವಾಗ ಅಂದರೆ ಸೋಮವಾರ ದಿನ, ಶುಕ್ರವಾರ ದಿನ 2 ದಿನ ಸ್ನಾನ ಮಾಡ್ತಿದ್ರು. ಅವರು ಹೇಗೆ ಮಲಗಿರ್ತೋ ಹವಾ ಹಂಗೆ ಎದ್ದು ಕೈಕಾಲು ಮುಖ ತೊಳೆದು ಹಣೆಗೆ ವಿಭೂತಿ ಇಟ್ಟು, ಕೆಲವರು ವಿಭೂತಿ ಇಡೋ ಪದ್ಧತಿ ಇದ್ದಾರೆ, ವಿಭೂತಿ ಇಡ್ತಿದ್ರು ಹಣೆಗೆ. ಹೆಣ್ಮಕ್ಳು ಅರ್ಶಿನ ಕುಂಕುಮ ಇಟ್ಕೊಂಡು ಅವ್ರ ಕೆಲಸ ಅವ್ರು ಮಾಡ್ತಾನೇ ಇರ್ತಿದ್ರು. ಶಿವ ಕಾಪಾಡಪ್ಪ ಇಷ್ಟೇ ಅವ್ರ ತಲೆ ಒಳಗಿದ್ದಿದ್ದು, ದುಡಿಮೆ ಒಂದೇ ಅವ್ರ ಮೈಂಡ್ ಸೆಟ್ಟಲ್ಲಿ ಇದ್ದಿದ್ದು. ಹಾಗಾಗಿ ಹಿಂದಿನ ಕಾಲದಲ್ಲಿ ಮಾಡಿಟ್ಟಿರೋದು ಇವತ್ತಿನ ಜನ್ರೇಷನಲ್ಲಿ ತುಂಬ ಜನ ನಮ್ಮ ತಾತನ ಆಸ್ತಿ, ನಮ್ಮ ಅಪ್ಪನ ಆಸ್ತಿ, ನಮ್ಮ ಅಜ್ಜಿ ಆಸ್ತಿ, ನಮ್ಮ ಅಪ್ಪನ ಆಸ್ತಿ ಅಂತ ಹೊಡೆದಾಡ್ತಾರಲ್ಲ, ಅವತ್ತು ಅವರು ಕಷ್ಟಪಟ್ಟು ಉಳಿಸ್ಕೊಂಡಿರೋಂಥದ್ದು ಆಯಿತಾ. ಅದು ಬಿಟ್ಟು ಬಿಟ್ಟು ಅವರು ಒಂದೊಂದು ರೂಪಾಯಿನೂ ಲೆಕ್ಕಾಚಾರ ಹಾಕಿದ್ರೆ ನಾಳೆಗೆ ನಮ್ಮ ಮಕ್ಕಳಿಗೆ ಅಂತ ಅಂದ್ಬಿಟ್ಟು. ಆಗಿನ ಜನಗಳ ದೇವರಿಗೆ ದೀಪ ಹಚ್ತಿದ್ದೆ ಕಡಿಮೆ ಏನು. ಹಬ್ಬ ಹುಣ್ಣಿಮೆ ಬಂದರೆ ಹಬ್ಬ ಮಾಡ್ತಿದ್ರು, ವಾರಕ್ಕೊಂದ್ಸರಿ ವಾರಕ್ಕೂ 15 ದಿನಕ್ಕೂ ದೇವ್ರ ಗುಡಿಗೆ ಹೋಗ್ತಿದ್ರು.
ಹಬ್ಬ ಜಾತ್ರೆ ಬಂದಾಗ ಅಚ್ಚುಕಟ್ಟಾಗಿ ಜಾತ್ರೆ ಮಾಡ್ತಿದ್ರು. ಯಾರು ನಿಜವಾಗ್ಲೂ ಯಾರು ಈ ನಮ್ಮ ಹಳ್ಳಿ ಸೈಡಲ್ಲಂತೂ ಫ್ರೆಂಡ್ಸ್ ಸತ್ಯ 100ಕ್ಕೆ 100 ನಾನು ಬರ್ಕೊಡ್ತೀನಿ, ನಮ್ಮ ಹಳ್ಳಿ ಸೈಡಲ್ಲಂತೂ ಇದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ಅವರು. ಅವ್ರು ಏನಂದರೂ ದುಡಿಬೇಕು, ಬೆಳಗ್ಗೆ ಶಿವ ಅಂತ ಎರಡು ಗಂಧ ಕಡ್ಡಿ ಹಚ್ಚಬೇಕು ಅಷ್ಟೇ ನಮ್ಮ ಹಳ್ಳಿ ಜನಗಳು. ಯಾಕಂದರೆ ಅವರಲ್ಲಿ ಇವ್ಯಾವೂ ಗೊತ್ತಿರಲ್ಲ. ಆದರೆ ಇವಾಗ ಅದು ಇದು ನೋಡ್ಕೊಂಡು ಮಾಡ್ತಾರೆ ಅಷ್ಟೇ ಹೊರತು ಖಂಡಿತ ಅವ್ರು ಯಾರು ಇವನ್ನೆಲ್ಲ ಮಾಡೋಕ್ಕೂ ಹೋಗಲ್ಲ. ಅವ್ರಿಗೆ ಗೊತ್ತು ಇದೆಲ್ಲ ಹಿಂಗೆ ನಮ್ಮ ಸ್ವತಃ ನನ್ನ ಚಿಕ್ಕಪ್ಪನೇ ನನಗೆ ಹೇಳ್ತಾರೆ, ಏನಂತ ಗೊತ್ತಾ, ನಾನು ಆ ಬಾಗ್ಲು ಈ ಬಾಗ್ಲು ಅಂತಂದರೆ ಸಾಯೋದು ಯಾವ ಬಾಗ್ಲು ಅಂತ ಕೇಳ್ತಾನೆ ನನ್ನ ಚಿಕ್ಕಪ್ಪ. ನನ್ನ ಚಿಕ್ಕಪ್ಪನೇ ಸ್ವಂತ ಊರಿಗೆ ಹೋದ್ರೆ ಅಣೆಯ ನಂಗೆ ಈ ಬಾಗ್ಲು ಕಣೋ ಆ ಬಾಗ್ಲು ಯಾಕೋ ನಮಗೆ ಕೈ ಎತ್ತುತ್ತಾ ಇಲ್ಲ ಅಂತ ಏನಾರ ಅಂದರೆ ತೆಗೆದು ಮಖಕ್ಕೆ ಕೊಡ್ದಂಗೆ ಬೈತಾನೆ ಅವನು. ಏನಂತಾನೆ ಗೊತ್ತಾ, ಆ ಬಾಗ್ಲು ಈ ಬಾಗ್ಲು ಎದ್ದೋಗಿ ದುಡಿಮೆಗೆ ಗುಳುಮೆ ಗೇರಿ ಅಂತ ಹೇಳ್ತಾರೆ. ಹಳ್ಳಿ ಸೈಡಲ್ಲಿ ಹಿಂಗೆ ಕೆಲಸ ಮಾಡೋಕ್ಕೆ ಗೇರಿ ಹೋಗಿ ಅಂತಾರೆ. ಹಂಗೆ ಹೋಗಿ ಗೇರಿ, ದುಡ್ಡು ತನ್ನಾಗಿ ತಾನಾಗೆ ಬರುತ್ತೆ, ನಿಮ್ಮ ಮನೇಲಿ ಕುತ್ಕೊಂಡಿದ್ರೆ ಆ ಮೂಲೆ ಈ ಮೂಲೆ ಅಂತ ಶಾಸ್ತ್ರ ಸಂಪ್ರದಾಯ ಎಲ್ಲ ನೋಡೋದು ಅಂತಂತಾರೆ. ಹಂಗೆ ಹಳ್ಳೀಲಿ ಇಂಥವೆಲ್ಲ ಹೇಳಕ್ಕೆ ಹೋಗ್ಬಿಟ್ರೆ ಮಖಕ್ಕೆ ಯಾಕಸ್ ಮಕ್ಕೋಗಿತಾರೆ ಅಷ್ಟೇ ನಮ್ಗಳಿಗೆ. ಏನಕ್ಕೆ ಇವೆಲ್ಲ ಏನಕ್ಕೆ ಮಾಡಕ್ಕೆ ಹೋಗ್ತೀರಾ ಅಂತ ಅಂದ್ಕೊಂಡು ಫ್ರೆಂಡ್ಸ್ ಹಾಗೆ ಹೇಳಿದ್ರೆ ನಮ್ಮ ದುಡಿಮೆನೇ ಮೇನು. ಮೂಢನಂಬಿಕೆಗಳಿಗೆ ಒಳಗಾಗಬೇಡಿ. ಯಾಕಂದರೆ ಮೂಢನಂಬಿಕೆ ಒಳಗಾಕೊಂಡು ಇನ್ನಷ್ಟು ಆ ಕಷ್ಟಗಳನ್ನ ನೀವು ತಗೋಬೇಡಿ. ಯಾಕೆ ಗೊತ್ತಾ, ನಿಮ್ಮ ಮೈಂಡ್ ಸೆಟ್ಟಲ್ಲಿ ಕುತ್ಕೊಳ್ಳಿ, ನಾವೇನಂದ್ರೆ ನಾವು ದುಡಿಬೇಕು, ಕಷ್ಟಪಟ್ರೆ ಫಲ ಸಿಗೋದು, ಕಷ್ಟಪಟ್ರೆ ನಮ್ಮ ಕೈಲಿ ದುಡ್ಡು ಕಾಸು ಓಡಾಡೋದು ಅನ್ನೋದು ಇಟ್ಕೊಳ್ಳಿ. ಏನೆಲ್ಲ ಕಟ್ಕೊಂಡು ನಮ್ಮ ಮನೆಯೊಳಗೆ ದೇವ್ರು ದುಡ್ಡು ಬರೋದಾಗಿದ್ರೆ ನಾವು ಯಾರು ದುಡಿಯಂಗೆ ಇಲ್ಲ ಅಲ್ವಾ ಫ್ರೆಂಡ್ಸ್. ಖಂಡಿತ ನಾನು ವಿಡಿಯೋದಲ್ಲೇ ದಯವಿಟ್ಟು ತಪ್ಪಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಹಾಕಿ, ನಾನು ಇದು ಮಾಡ್ಕೋತೀನಿ. ಯಾಕಂದ್ರೆ ನನ್ನ ಮಾತಿನ ನಿಮಗೇನಾದರೂ ಬೇಜಾರು ಅನಿಸಿದ್ರೆ, ಯಾಕಂದ್ರೆ ನಾನು ಇರೋ ವಿಷಯ ಹೇಳ್ದೆ ಅಷ್ಟೇ. ಹಂಗೆಲ್ಲ ದೇವರು ನಮ್ಗೆ ಹೊಲಿಯೋದಿದ್ದಿದ್ರೆ, ಎಲ್ಲ ದುಡ್ಡು ಕಾಸು ಬರೋದಾಗಿದ್ರೆ ಯಾರೂ ದುಡಿಯೋಕೆ ಹೋಗ್ತಿದ್ದಿಲ್ಲ ಫ್ರೆಂಡ್ಸ್. ಇವತ್ತು ಗೌರ್ಮೆಂಟ್ ಕೆಲ್ಸಕ್ಕೆ ಕಷ್ಟಪಡೋಂಗಿತ್ತಿಲ್ಲ, ಹೊರಗಡೆ ಹೋಗಿ ಗಾರೆ ಕೆಲಸ ಮಾಡೋರು ಪಾಪ ಗಾರೆ ಕೆಲಸ ಮಾಡೋರು, ಆಮೇಲೆ ನಮ್ಮಂಥ ಕೂಲಿ ಕೆಲಸ ಮಾಡೋರು, ಆಮೇಲೆ ಒಬ್ಬೊಬ್ಬರು ಒಂದೊಂದು ನಮ್ಮ ಹೋಗಿ ತರಕಾರಿ ಮಾರ್ತಾರೆ. ಬೆಳಿಗ್ಗೆ 4 ಗಂಟೆಗೆ ಹೋಗ್ತಾರೆ ಫ್ರೆಂಡ್ಸ್. ಎಷ್ಟು ಬೇಜಾರಾಗುತ್ತೆ, ಆ ಚಳಿ ಆಗಲಿ ಮಳೆ ಆಗಲಿ ಆ 4 ಗಂಟೆಗೆ ಹೋಗಿ ಬಂದು ಅದನ್ನು ಕುತ್ಕೊಂಡು ಮಾರ್ಕೊಂಡು ಆ ಬಿಸಿಲು ಅವರೆಲ್ಲ ಮಾಡೋಂಗೇ ಇಲ್ಲ ಅಲ್ವಾ. ಕಷ್ಟಪಟ್ರೇ ನಾವು ಫಲ ಅಂತ ಹೇಳೋದು, ಕಷ್ಟಪಡ್ದಂತೆ ಯಾವುದು ನಮ್ಮ ಕೈಗೆ ಹಿಂಗೆ ಸಿಗಲ್ಲ. ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.